ಹಾಯ್ ಗಾಯ್ಸ್, ನಾನು ಮತ್ತು ನಮ್ಮ ತಮ್ಮ ಈಗ ಬಾದಾಮಿ ಫೋರ್ಟ್ಗೆ ಬಂದೀವಿ. ನಾವು ಮ್ಯೂಸಿಯಂ ನೋಡ್ಬೇಕು ಅನ್ಕೊಂಡಿದೀವಿ ಗಾಯ್ಸ್, ಆದರೆ ಫ್ರೈಡೇ ಇದ್ದರಿಂದ ಕ್ಲೋಸ್ ಮಾಡಿದ್ರು. ನೀವು ಯಾವಾಗಲಾದರೂ ಬಂದರೆ ಫ್ರೈಡೇ ಮಾತ್ರ ಬರಬೇಡಿ. ಬನ್ನಿ, ಬಾದಾಮಿ ಫೋರ್ಟ್ ಹತ್ತೋಣ. ನಾನು ಮತ್ತು ನಮ್ಮ ತಮ್ಮ ಫೋಟೋ ತಕ್ಕೊಂಡು ಮುಂದಕ್ಕೆ ಹೋದ್ವಿ. ಇದೇ ಫೋರ್ಟ್ನಲ್ಲಿ ವೀರ ಮದಕರಿ ಸಿನಿಮಾ ಶೂಟಿಂಗ್ ನಡೆದಿತ್ತಂತ ಗಾಯ್ಸ್. ಈ ಪಿರಂಗಿಯನ್ನು ಟಿಪ್ಪುವಿನ ಪಿರಂಗಿ ಎಂದು ಕರೆಯುತ್ತಾರೆ. ಈ ಪಿರಂಗಿಗೆ 1400 ವರ್ಷಗಳ ಇತಿಹಾಸವಿದೆ.
ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು, ಕರುನಾಡ ತಾಯಿ.
ಬನ್ನಿ, ಮತ್ತೆ ಮೇಲೆ ಹತ್ತೋಣ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ, ಕರುನಾಡ ತಾಯಿ ಸದಾ
ಬಾದಾಮಿ ಇಲ್ಲಿಂದ ನೋಡಿದ್ರೆ ಮಸ್ತ್ ಕಾಣುತ್ತೆ ಗಾಯ್ಸ್ ವ್ಯೂ.
ತಾಯಿ ಸದಾ ಚಿನ್ಮಯಿ.
Badami fort opposite to Badami caves ಇದೆ. ನೀವು ಬಂದು ನೋಡಿ ಗಾಯ್ಸ್ ಒಂದ್ಸಲ. ಇಷ್ಟ ಆದ್ರೆ ಲೈಕ್ ಮಾಡಿ, ಇಲ್ಕಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಎಲ್ಲ ಒಂದೇ.
Bye.
ನಮ್ಮದು.